ಶಂಕರ ಅವರು ಕಳ್ಸಿರ್ತಾರಲ್ಲ, ಬಾಯ್ ಕಾಪಾಡ್ತಾರೆ. ಇನ್ನು ರೌಡಿಗಳಿಗೆ ಸರಿಯಾದ ಮಾಂಜಗಳನ್ನ ಕೊಡ್ತಾ ಇರ್ತಾರೆ. ಮತ್ತೆ ಅಲ್ಲಿ ಶಂಕರ ಅವರು ಅಷ್ಟೇ ಭುವಿ ವಿಡಿಯೋ ಕಾಲ್ ಮಾಡಿ ಶಂಕರ ಅವ್ರಿಗೆ ಎಲ್ಲ ಸಹ ಡೀಟೇಲ್ಸ್ನ ಕೊಡ್ತಾ ಇರ್ತಾರೆ. ಇನ್ನು ಇಬ್ರು ರೌಡಿಗಳಿಗೆ ಈ ಕಡೆ ನಮ್ಮ ಬಾಯಿ ಇದ್ದವರು ಚೆನ್ನಾಗಿ ಹೊಡಿತಾರೆ. ಅಲ್ಲಿಂದ ಅವರು ತಪ್ಪಿಸ್ಕೊಂಡು ಓಡೋಗ್ತಾರೆ. ಮೇಡಮ್ ನಿಮ್ಗೇನು ಆಗಿಲ್ಲ ತಾನೇ ಅಂದಾಗ, ಇಲ್ಲ ಅಣ್ಣ ನಂಗೇನು ಆಗಿಲ್ಲ, ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ ಅಂದಾಗ, ಸರಿ ಆಸ್ಪತ್ರೆಗೆ ಎಲ್ಲಾದ್ರೂ ಹೋಗ್ತೀರಾ ಅಂದಾಗ, ಪರವಾಗಿಲ್ಲ ಅಣ್ಣ ನಾವು ಆರಾಮಾಗಿ ಹೋಗ್ತೀವಿ ಅಂದಾಗ, ಅಲ್ಲ ನೀವು ಯಾರಣ್ಣ ನಂಗೆ ಗೊತ್ತಾಗಲಿಲ್ಲ ಅಂದಾಗ, ಅಯ್ಯೋ ಮೇಡಮ್ ನಾನು ನಿಮ್ಗೆ ಸಹಾಯ ಮಾಡೋಕ್ಕೆ ಅಂತಲೇ ಬಂದಿದ್ದೆ ಅಂದಾಗ, ಆ, ಹೌದಾ ತುಂಬ thanks ಅಣ್ಣ, ನಿಮ್ಮಿಂದ ನನ್ನ ಪ್ರಾಣ ಉಳಿತು ಅಂದಾಗ, ನನಗೆಲ್ಲ thanks ಹೇಳ್ಬೇಡಿ, ನೀವೇನಿದ್ರು ನಮ್ಮ ಜೋಗಿ ಅಣ್ಣವ್ರಿಗೆ ಹೇಳಿ ಅಂದಾಗ, ಜೋಗಿ ಅಣ್ಣ ಅಂದ್ರೆ ಯಾರು ಅಂದ್ರೆ ಶಂಕರ ಅಣ್ಣ ಅವರೇ, ಶಂಕರ ಬಾಯೇ ನಮ್ಗೆ ಹೇಳಿದ್ದು ನಿಮ್ಮನ್ನು ಕಾಪಾಡಕ್ಕೆ ಅಂದಾಗ, ಭುವಿ ಹೌದು ಭುವಿ ನಮ್ಮ ಬ್ಯಾಡ್ ಬಾಯೇ ಹೇಳಿದ್ದು, ತಗೋ ಇಲ್ಲೇ ಲೈನಲ್ಲಿ ಇದ್ದಾರೆ ಅಂದ್ಬಿಟ್ಟು ಭುವಿ ಫೋನ್ನ ಕೊಡ್ತಾಳೆ ವಿಜಿಗೆ. Thanks Shankar ಅವರೇ, ನಿಮ್ಮಿಂದ ಇವತ್ತು ನನ್ನ ಜೀವ ಉಳಿದೈತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ವಿಜಯ್ ಅವರೇ ನಿಮ್ಗೆ ಏನೂ ಆಗಿಲ್ಲ ತಾನೇ ಅಂದಾಗ, ಇಲ್ಲ ಏನೂ ಆಗಿಲ್ಲ ಅಂತ ಹೇಳ್ತಾರೆ. ಸರಿ ಅವ್ರ ಜೊತೆ ನೀವು ಅಲ್ಲಿ ಆ, ಆಸ್ಪತ್ರೆಗೆ ಏನಾದ್ರು ತೋರಿಸ್ಕೊಂಡ್ರೆ ತೋರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾರೆ. ನಾನು ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿ. ಇನ್ನು ಈ ಕಡೆ ಪಂಕು ನಮ್ಮ ಚುರ್ಮುರಿ ಮತ್ತೆ ಕೋಳಿಗೆ ಫೋನ್ ಮಾಡಿರ್ತಾರಲ್ಲ, ಅವ್ರ ತವಿಂದ ಇಸ್ಕೊಂಡು ನಮ್ಮ ಆನಂದ್ ಅವರು ಮಾತಾಡ್ತಿರ್ತಾರೆ. ಅಲ್ಲಮ್ಮ ಏನಮ್ಮ ಅದು ಪ್ಲಾನು ಅಂತೀಯಾ, ಗೌರಿಶಂಕರ ಅಂತೀಯಾ, ಏನ್ ಸಮಾಚಾರ, ಏನಿದು ನಿಮ್ಮ ಪ್ಲಾನು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಯ್ಯೋ ಇಲ್ಲ ನೀವೇನಾಗಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ, ನಾವು ಅಲ್ಲಿ ಏನು ನಿಮಗೆ ಕೆಟ್ಟದ್ ಮಾಡಕ್ ಬಂದಿಲ್ಲ, ನಾವು ನಮ್ಮ ಅತ್ತಿಗೆವ್ವ ಮತ್ತೆ ಅಣ್ಣನ ಒಂದ್ ಮಾಡಕ್ ಬಂದಿದೀವಿ ಅಂದಾಗ, ಹೌದಾ ಯಾರದು ಅಂತಂದಾಗ ನಮ್ಮ ಶಂಕರಣ್ಣ ಮತ್ತೆ ಗೌರಿ ಅತ್ತಿಗೆ ಅವರಿಬ್ರು ಚೆನ್ನಾಗಾಗ್ಬೇಕು, ಯಾವುದೋ ಒಂದು ವಿಷಯಕ್ಕೆ ಭಿನ್ನಾಭಿಪ್ರಾಯ ಬಂದು ಇಬ್ರು ದೂರ ದೂರ ಆಗ್ಬಿಟ್ಟಿದ್ದಾರೆ ಅಂಕಲ್, ಹಂಗಾಗಿ ಅವ್ರನ್ನ ಒಂದ್ ಮಾಡಕ್ಕೆ ಅಂತ ಇವರಿಬ್ರು ಅಲ್ಲಿ ಕಳ್ಸಿದ್ದೆ, ಯಾರು ಏನ್ ಮಾಡ್ತಾ ಇದಾರೆ ಅವ್ರ ಮನೆ ಹತ್ರ ನೋಡಿ ಅಂದಾಗ, ಹೌದಾ ಹಂಗಿದ್ರೆ ನೀವು ಗೌರಿಶಂಕರ್ನ ಒಂದ್ ಮಾಡಕ್ ಬಂದಿರಾರ, ನೀವು ನಮ್ಮ ಟೀಮೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದು ತಾತ ನಾನು ಹೇಳಿಲ್ವಾ ಅವಾಗ್ಲೇ ನಾವೇನು ಮಾಡಕ್ ಬಂದಿಲ್ಲ ಅಂದಾಗ, ಅಯ್ಯೋ ನನ್ನ ಕ್ಷಮಿಸ್ಬಿಡಿಯಪ್ಪ, ಗೌರಿ ಡಿ ಸಿ ಅಲ್ವಾ, ಹಂಗ ಅಂತವ್ರು ಇಂಥವ್ರು ಬರ್ತಾ ಇರ್ತಾರೆ ಮನೆ ಹತ್ರ, ಅದಕ್ಕೆ ಭಯ, ಅದಕ್ಕೆ ಸ್ವಲ್ಪ ಗನ್ನೆಲ್ಲ ಇಟ್ಕೊಂಡು ನಿಮ್ಮನ್ನ ಎದುರಿಸ್ಬಿಟ್ಟೆ ಅಂದಾಗ, ಅಯ್ಯೋ ಈಗಾದ್ರೂ ಗೊತ್ತಾಯ್ತಲ್ಲ ತಾತ, ನಿಮ್ ಗನ್ ನೋಡಿ ನಂಗೆ ಜೀವನೇ ಬಾಯಿ ಬಂದ್ಬಿಡದೆ ಅಂದ್ಬಿಟ್ಟು ಚುರ್ಮುರಿ ಹೇಳ್ತಾ ಇರ್ತಾನೆ. ಇನ್ನು ಪಿಂಟು ಇದೊಳ್ಳ ಕೊಡಪ್ಪ ಇಲ್ಲಿ ಫೋನ್ ಅಂತ ಇಸ್ಕೊಂಡು, ಆ ಪಂಕು ನೀನು ಏನಮ್ಮ ನೀನು ಸಹ ಒಂದ್ ಮಾಡಕ್ಕೆ ಮೂರು ಜನ ಸೇರ್ಕೊಂಡಿದ್ದೀರ ಅಂದಾಗ, ಹೌದು ಮೂರು ಜನ ಇದೀವಿ, ನೀವು ಅಷ್ಟೇ, ನಮ್ಮ ಮನೇಲಿ ಇನ್ನೂ ಇಬ್ರಿದ್ದಾರೆ, ಇನ್ನೂ ಒಬ್ರು ಬರೋರಿದ್ದಾರೆ, ತೊಂದರೆ ಇಲ್ಲ, ಎಲ್ಲರೂ ಸೇರ್ಕೊಂಡು ಗೌರಿಶಂಕರನ ಒಂದ್ ಮಾಡೋಣ ಅಂತ ಆನಂದ್ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಡಿ ಸಿ ಆಫೀಸ್ ಹತ್ರ ಒಬ್ಬ ಕುಡ್ಕ ತನ್ನ ಹೆಂಡತಿಗೆ ಹೊಡಿತಾ ಇರ್ತಾನೆ. ಏ ಎಷ್ಟೇ ದುರಾಂಕಾರ ನಿನ್ಗೆ ಅಂತ ಹೇಳ್ಬಿಟ್ಟು, ಇನ್ನು ಕುಡ್ಕೊಂಬಂದು ಈ ತರ ಮಾಡ್ತೀಯಲ್ಲ, ನಿನ್ಗೆ ಏನ್ ಬಂದಿದೆ ಅಂತ ಅವಳು ಬೈತಾ ಇರ್ತಾಳೆ. ಕುಡಿಯೋದೇ ನಮ್ಮ ಮಕ್ಕು, ನಿನ್ ಕೈಲಿ ಏನೇ ಆಗುತ್ತೆ, ಹೆಂಗ್ಸ್ ಕೈಲಿ ಏನೂ ಆಗಲ್ಲ, ಮನೇಲಿ ಇರ್ಬೇಕು ಅಷ್ಟೇ, ನೀನು ಮನೇಲಿ ಬಿದ್ದಿರ್ಬೇಕು ಅಷ್ಟೇ ನಿಮ್ ಯೋಗ್ಯತೆ ಅಂದಾಗ, ಈ ಕಡೆ ಡಿ ಸಿ ಬಂದು ಅವ್ನ ಕೆನ್ನೆ ಸರಿಯಾಗಿ ಬಿಡ್ತಾಳೆ ನಮ್ ಗೌರಿ, ಎಷ್ಟೋ ದುರಾಂಕಾರ ನಿಂಗೆ, ಹೊಟ್ಟೆ ತುಂಬ ಕುಡಿದು ಅವಳು ನಿನ್ನ ಹೆಂಡತಿ ಮೇಲೆ ಕೈ ಮಾಡಕ್ ಹೋಗ್ತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏಯ್ ಇನ್ನೇನೆ ಹೇಳೋದು, ಹೆಂಗ್ಸ್ರ ಕೈಲಿ ಏನೂ ಆಗಲ್ಲ ಅಂದಾಗ, ಯಾಕೋ ಆಗಲ್ಲ, ಇವಾಗ ನಾನು ಡಿ ಸಿ ಆಗಿಲ್ವಾ, ಇವು ಹೆಣ್ಮಕ್ಳು ಆ, ಅದೇನೋ ಹೇಳ್ತಾರಲ್ಲ ಡಿಲ್ಲಿಯಿಂದ ಅಲ್ಲಿವರೆಗೂ ಸಹ ಹೆಣ್ಮಕ್ಳದೇ ಮೇಲ್ಗೈ ಇರೋದು, ಅಡುಗೆ ಮಾಡೋದ್ರಿಂದ ಹಿಡಿದು ಈ ರಾಷ್ಟ್ರ ಕಟ್ಟೋವರೆಗೂ ಹೆಣ್ಮಕ್ಳ ಕೈ ಬೇಜಾನಿದೆ, ನೀನು ಅಂಥವ್ರ ಬಗ್ಗೆ ಮಾತಾಡ್ತೀಯ ಅಂದ್ಬಿಟ್ಟು ಆ, ಸರಿಯಾಗಿ ಕ್ಲಾಸ್ನ ತಗೊಂತಾಳೆ. ಇನ್ನು ಈ ಕಡೆ ಇನ್ಸ್ಪೆಕ್ಟರ್ ಇದ್ದರು, ಮೇಡಮ್ ಇವ್ರು ನಾನು ನೋಡ್ಕೋತೀನಿ ಬಿಡಿ ಅಂದಾಗ, ನಿಂಗೆ ಎಷ್ಟು ದುರಾಂಕಾರ ಇದ್ರೆ ಹೆಣ್ಮಕ್ಳ ಕೈಲಿ ಏನೂ ಆಗಲ್ಲ ಅಂತ, ಈ ಥರ ಹೆಂಡ್ತಿನ ಹೊಡೆದು ಇನ್ನೊಂದ್ಸತಿ ಇದೇ ರೀತಿ ಏನಾದ್ರು ಸಿಗಾಕೊಂಬೇಕು ನಿನ್ನ ಜೈಲ್ಗೆ ಹಾಕ್ಸ್ಬಿಡ್ತೀನಿ ಅಂದ್ಬಿಟ್ಟು ಗೌರಿ ಹೇಳ್ತಾ ಇರ್ತಾರೆ. ಅಯ್ಯೋ ಮೇಡಮ್ ಬೇಡ ಮೇಡಮ್ ಅಂತ ಹೇಳ್ತಾರೆ. ಇನ್ನು ಹೆಣ್ಮಕ್ಳ ಕೈಲಿ ಏನೂ ಆಗಲ್ಲ ಅಂತ ಹೇಳ್ದಲ್ಲ, ಆ ಮಾತನ್ನ ನಾನು ಯಾವತ್ತೂ ಒಪ್ಪಲ್ಲ, ಹೆಣ್ಮಕ್ಳು ಏನ್ ಬೇಕಾದ್ರೂ ಸಾಧನೆ ಮಾಡ್ತಾರೆ, ಅವ್ರ ಕೈಲಿ ಅಂತ ಶಕ್ತಿ ಇದೆ ಕಣ್ರು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ ಗೌರಿ. ಇನ್ನು ಇನ್ಸ್ಪೆಕ್ಟರ್ ಮೇಡಮ್ ಬಿಡಿ ಮೇಡಮ್ ನಾನು ನೋಡ್ಕೋತೀನಿ ಇವ್ರನ್ನ ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಳಗಡೆ ಕಳಿಸ್ತಾರೆ ಗೌರಿನ. ಇನ್ನು ಈ ಕಡೆ ಇನ್ಸ್ಪೆಕ್ಟರ್ ಅವನಿಗೆ ಸರಿಯಾಗಿ ಪಾಠನ ಕಲಿಸೋ ಅಷ್ಟರಲ್ಲಿ ನಮ್ಮ ಗೌರಿ ಇವ್ರಿಗೆಲ್ಲ ಅದು ಯಾವಾಗ ಬುದ್ಧಿ ಬರುತ್ತೋ, ಇಂಥವ್ರು ಏನು ಯಾವಾಗ್ಲೂ ಬರೀ ಕುಡಿದು ತೇಲಾಡೋದ್ರಲ್ಲೇ ಇರ್ತಾರೆ, ನಮ್ಮ ಪ್ರಪಂಚ ಹಾಳಾಗೋಗಿರೋದೇ ಇಂಥವ್ರಿಂದ, ಇನ್ನೊಂದ್ಸತಿ ಏನಾದ್ರು ಹೆಂಡತಿ ಮೇಲೆ ಕೈ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ನನ್ಗೆ ಗೊತ್ತಾದ್ರೆ ಸುಮ್ಮನೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಗೌರಿ ಅಲ್ಲಿಂದ ಬರ್ತಾಳೆ. ಇನ್ನು ಗೌರಿ ಈ ಕಡೆ ಆಫೀಸ್ ಒಳಗಡೆ ಬರ್ತಿದ್ದಂಗೆನೆ ಆ ಕಡೆಯಿಂದ ಭೈರಾದೇವಿ ಮತ್ತೆ ಗಂಗಾ ಇಬ್ರು ಸಹ ಅಲ್ಲಿಗೆ ಎಂಟ್ರಿನ ಕೊಡ್ತಾರೆ. ಈಗ ಗೊತ್ತಾಗುತ್ತೆ ಗ- ನಮ್ಮ ಗೌರಿ ಡಿ ಸಿ ಆಗಿರೋದು ಇಲ್ಲಿವರೆಗೂ ಗಂಗಗೂ ಗೊತ್ತಿರಲ್ಲ, ಭೈರಾದೇವಿಗೂ ಗೊತ್ತಿರಲ್ಲ. ಸೊ ಕಾರ್ ಹಿಡಿದ ತಕ್ಷಣ ಅಥವಾ ಇಲ್ಲಿರೋ ಡಿ ಸಿಗೆ ಭಾರಿ ಕೊಬ್ಬು, ಎಷ್ಟು ದುರಾಂಕಾರ ಗೊತ್ತಾ ಅತ್ತೆ ಅಂದಾಗ, ನಮ್ಗೆ ಯಾಕೆ ಬೇಕಾವ ಅದೆಲ್ಲ, ನಮ್ಮ ಕೆಲಸ ಏನೋ ಅದನ್ನ ಮಾಡ್ಕೊಂಡು ಹೋಗೋಣ, ಅದು ಯಾವಳೇ ಕೊಪ್ಪು ತೋರ್ಸಿದ್ರು ನನ್ನ ಮುಂದೆ ಏನು ನಡ್ಸಕ್ಕಿಲ್ಲ, ಅವ್ಳು ಯಾಕೆ ಹಿಂಗ್ ಮಾಡಿದ್ಲು, ನನ್ನ ಮಗುನ ಯಾಕೆ ರೌಡಿ ಶೀಟರ್ ಜೊತೆ ಹಾಕಿದಾಳೆ, ಅದಷ್ಟೇ ನಮ್ಮ ಮಾತು ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಅಥವಾ ಆಯ್ತು ಅಂತ ಹೇಳ್ಬಿಟ್ಟು ಗಂಗಾನು ಸುಮ್ಮನೆ ಹಾಕಿ ಒಳಗಡೆ ಬರ್ತಾರೆ. ಇನ್ನು ಈ ಕೋಳಿ ಮತ್ತೆ ಚುರುಮುರಿ ಇಬ್ರು ಸಹ ನಮ್ಮ ಆನಂದ್ ತುಂಬಾ ಖುಷಿ ಖುಷಿಯಿಂದ ಮಾತಾಡ್ತಿರ್ತಾರೆ. ಅಲ್ಲ ಕಣ್ರಪ್ಪ, ಈ ವಿಚಾರ ನಮ್ಮ ಮೊದಲೇ ಹೇಳುತ್ತಾನೆ ಅಂತ ಹೇಳ್ಬಿಟ್ಟು, ಅಯ್ಯೋ ಅಂಕಲ್ ನಾನು ಹೇಳಿಲ್ವಾ, ನಾವೆಲ್ಲಾನು ಒಂದೇ ಗ್ರೂಪೇ ಅಂದ್ಬಿಟ್ಟು ಪಂಕು ಹೇಳ್ತಾ ಇರ್ತಾಳೆ. ಹೌದಮ್ಮ ಒಂದೇ ಗ್ರೂಪ್, ಇವರು ನನಗೆ ಮೊದಲು ಏನು ಹೇಳಿಲ್ಲ, ಅವಳೆ ಕಳ್ಳರ ತರ ಬಂದ್ಬಿಟ್ರು, ಅದಕ್ಕೋಸ್ಕರ ಗೊತ್ತಾಗ್ಲಿಲ್ಲ. ಇನ್ ಮುಂದೆ ಈ ಖುಷಿಗೆ ನಾನು ಒಂಥರ ಚಿಲ್ ಬಿ ಚಿಲ್ ಬಿಯರ್ ಕುಡಿಯೋಣ ಅನ್ಸ್ತಿದೆ ಅಂದಾಗ, ಹೌದಾ ಸರಿ ಹಂಗಾದ್ರೆ ಒಂದು ಕೋಳಿ ಕದ್ಕೊಂಡು ಕುಯ್ಕೊಂಡು ತಿನ್ಬಿಡೋಣ ಅಂದಾಗ, ನಾನು ಹೇಳಿದ್ದು ನಿಮ್ಗೆಲ್ಲ ಕಂಡ್ರು ನನಗೆ ಅಂತ ಹೇಳ್ಬಿಟ್ಟು ಆನಂದ್ ಹೇಳ್ತಿರ್ತಾರೆ. ಸರಿ ಅಂಕಲ್ ಆಯ್ತಾಯ್ತು, ನಾವು ಇನ್ ಮುಂದೆ ಅಣ್ಣ ಮತ್ತೆ ಅತ್ತಿಗೆನ ಒಂದು ಮಾಡಕ್ಕೆ ಒಂದು ಗ್ರೂಪ್ ಆಗಿ ಕೆಲಸ ಮಾಡೋಣ ಅಂದಾಗ ಓಕೆ ಡನ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಆ ಕಡೆ ಪಂಕುನು ಅಷ್ಟೇ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಆನಂದ್ ಈ ಚುರುಮುರಿ ಕೋಳಿ ಜೊತೆ ಸೇರ್ಕೊಂಡು ಇನ್ ಮುಂದೆ ನಾವು ಏನೇ ಪ್ಲಾನ್ ಮಾಡ್ಬೇಕಾದ್ರೂ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಮಾಡಬೇಕು, ಆದಷ್ಟು ಬೇಗ ಗೌರಿ ಮತ್ತೆ ಶಂಕರ ಒಂದಾಗಬೇಕು ಅಂತ ಹೇಳ್ಬಿಟ್ಟು ಹೈಫೈ ಕೊಡ್ತಾ ಇರ್ತಾರೆ. ಇನ್ನು ಸರಿ ತಕ್ಕ ನಾವಿನ್ನು ಹೋಗಿ ಬರ್ತೀವಿ ಅಂತ ಹೇಳ್ತಾರೆ. ಏ ಗನ್ ಕೊಡೋ ಇಲ್ಲಿ ಅಂದಾಗ, ಅಯ್ಯೋ ಗನ್ನ ನಾನು ಗನ್ನು ನೀವೆಲ್ಲ ಆಟ ಆಡಕ್ ಕೊಟ್ಟಿದ್ದೀರೇನೋ ಅಂತ ಎತ್ಕೊಂಡು ಹೋಗ್ತಿದ್ದಾಗ, ಕೊಡೋ ಇಲ್ಲಿ ನನ್ನ ಮಗನೇ ಡುಮ್ ಅನ್ಸ್ಬಿಡ್ತೀನಿ ಅಂತೇಳಿ ಆನಂದ್ ಗನ್ನ ಇಸ್ಕೊಂತಾರೆ. ಇನ್ನು ಡಿ ಸಿ ಆಫೀಸ್ ಹತ್ರ ಒಬ್ಬ ವ್ಯಕ್ತಿ ಬಂದು, ಅಮ್ಮರೇ ನೀವೇನು ಇಲ್ಲಿ ಬಂದಿದ್ದೀರಾ, ನಿಮ್ಮ ಹತ್ರಕ್ಕೆ ಗೌರ್ಮೆಂಟೇ ಬರುತ್ತೆ ಮನೆ ಹತ್ರ, ನೀವು ಬರೋದಿಲ್ಲ ಸರಿ ಅಂದಾಗ, ರೀ ಸಾಕು ಸುಮ್ಮನೆ ರೀ, ನಾವೀಗ ಡಿ ಸಿ ಆಫೀಸ್ ಮೇಡಮ್ನ ನೋಡಕ್ ಬಂದಿದ್ದೀವಿ, ಇದಾರ ಇಲ್ವಾ ಅವರು ಅಂದಾಗ, ಇದಾರೆ ಮೇಡಮ್, ಯಾವ್ದೋ ಮೀಟಿಂಗ್ ಅಲ್ಲಿ ಇದಾರೆ ಅಂದ್ಬಿಟ್ಟು ಆ ವ್ಯಕ್ತಿ ಹೇಳ್ತಾನೆ. ಅಲ್ಲ ಯಾವ ಸೀಮೆಗಿಲ್ದಿರ ಮೀಟಿಂಗ್ ರೀ, ಸಾರ್ವಜನಿಕರಿಗೆ ಬೆಲೆ ಕೊಡ್ತಿದ್ದು ಮೀಟಿಂಗ್ ಅಂತ ಹೇಳ್ಬಿಟ್ಟು ಗಂಗಾ ಹುಡ್ಕೊಂತ ಇರ್ತಾಳೆ. ಸರಿ ಕಣಪ್ಪ ಆಯ್ತು, ಅವರೇ ನಮ್ಮ ಮನೆ ಹತ್ರ ಬರೋದು ಬೇಡ, ನಮಗೆ ಹೊಸಿ ಕೆಲಸ ಆಯ್ತು, ಅದಕ್ಕೋಸ್ಕರ ನಾವೇ ಬಂದು ಅಂದ್ಬಿಟ್ಟು ಭೈರದೇವಿ ಹೇಳ್ತಾರೆ. ಮೇಡಮ್ ಅದೇನು ಕೆಲಸ ಅಂತ ಹೇಳಿ ಮೊರೆ, ನಾನೇ ಮಾಡಿಸ್ಕೊಡ್ತೀನಿ ಅಂದಾಗ, ಬೇಡ ಬೇಡ ನಾವೇ ಹೋಗಿ ಮಾತಾಡ್ತೀವಿ, ಸ್ವಲ್ಪ ಅವ್ರ ಜೊತೆ ಮಾತಾಡೋ ಅವಕಾಶ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಭೈರಾದೇವಿ ಕೇಳ್ಕೊಂತಾಳೆ. ಇನ್ನು ಶಂಕರ ಗಾಡಿಲಿ ಆದಷ್ಟು ಬೇಗ ಭೂಮಿ ಮತ್ತೆ ವಿಜಿಗೆ ಏನಾಯ್ತು ಅಂತ ಹೇಳ್ಬಿಟ್ಟು ಗಾಬರಿಲಿ ಜೀಪಲ್ಲಿ ಬರ್ತಾರೆ. ಅಷ್ಟರಲ್ಲಿ ನಮ್ಮ ವಿಜಿಗೆ ಬ್ಯಾಂಡೇಜ್ ಹಾಕ್ಸಿ ಅವಣ್ಣ ಅಲ್ಲಿ ಕೊಂಡು ವಿಜಿನ ನೋಡ್ತಿದ್ದಂಗೆ ಶಂಕರ ಗಾಬರಿಯಾಗಿ ಏನೂ ಆಗಿಲ್ಲ ತಾನೆ, ನಿಮಗೆ ಪೆಟ್ಟಾಗಿದೆ ತುಂಬಾ ಜಾಸ್ತಿ ಅಂತ ಕೇಳ್ತಾರೆ. ಭುವಿ ಇದ್ದಳು ಬ್ಯಾಡ್ ಬಾಯ್ ಬಂದ ಅಂತ ಹೇಳ್ಬಿಟ್ಟು ಓಡೋಗಿ ಶಂಕರನ ತಪ್ಕೊಂತಾಳೆ. ಭುವಿ ನಿನ್ಗೇನು ಆಗಿಲ್ಲ ತಾನೆ ಅಂತ ಹೇಳ್ಬಿಟ್ಟು, ರೌಡಿ ಬೇಬಿ ಏನೂ ಆಗಿಲ್ಲ ತಾನೆ ಅಂತ ಹೇಳ್ಬಿಟ್ಟು ಪಾಪ ಮಗುನ ನೋಡ್ತಾ ಇರ್ತಾರೆ. ನನ್ಗೇನು ಏನೋ ಆಗಿಲ್ಲ ಬ್ಯಾಡ್ ಬಾಯ್, ನಾನು ತುಂಬಾನೇ ಚೆನ್ನಾಗಿದ್ದೀನಿ, ವಿಜಯ್ ಮಂಗೆ ಸ್ವಲ್ಪ ಏಟಾಗಿದ್ದು ಅಂದ್ಬಿಟ್ಟು ಭುವಿ ಹೇಳ್ತಾ ಇರ್ತಾರೆ. ಅಲ್ಲ ಅವ್ರು ಯಾರು ಏನು ಅಂತ ಗೊತ್ತಾ ವಿಜಯ್, ಯಾಕೆ ಅವ್ರು ಈ ತರ ಮಾಡಿದ್ರು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ನನಗೂ ಗೊತ್ತಿಲ್ಲ ಶಂಕರ ಅವರೇ, ಅವ್ರು ಏನು ಉದ್ದೇಶ ಇಟ್ಕೊಂಡು ಬಂದಿದ್ರು ಅಂತಾನೂ ಗೊತ್ತಿಲ್ಲ, ಇದು ಆಕಸ್ಮಿಕ ಅಂತಾನೂ ಗೊತ್ತಾಗ್ತಾ ಇಲ್ಲ, ಬೇಕು ಬೇಕು ಅಂತಾನೆ ಬಂದು ಕಾರ್ಗೆ ಅಡ್ಡ ಹಾಕಿ ಅವರಲ್ಲಿ ಒಂದು ರೂಟ್ ಹತ್ರ ಕರ್ಕೊಂಡೋಗಿ ನಮ್ಮ ಡ್ರೈವರನ್ನ ಕೇಳಕ್ ಹೋಗಿದ್ಕೆ ಡ್ರೈವರ್ ಅಣ್ಣಗೆ ಹೊಡೆದ್ಬಿಟ್ರು ಅಂದಾಗ, ನೋಡಿ ಹಿಂಗೆಲ್ಲ ಆಗೋಗ್ತವೆ ಅನಾಹುತ, ಅದಕ್ಕೆ ಹೇಳೋದು ಡ್ರೈವರ್ಗಳನ್ನ ಹಿಂದೆ ಮುಂದೆ ನೋಡಿ ಕೆಲಸಕ್ಕೆ ಸೇರ್ಕೋಬೇಕು ಅಂತ ಹೇಳ್ಬಿಟ್ಟು ಶಂಕರ ಅವರು ಹೇಳ್ತಾರೆ. ಈಗ ಹೆಂಗ್ ಹೋಗ್ತೀರಾ ಮನೆಗೆ, ಬನ್ನಿ ನಾನು ಜೀಪಲ್ಲಿ ಬಿಡ್ತೀನಿ ಅಂತ ಶಂಕರ ಅವರು ಕೇಳ್ತಾರೆ. ಪರವಾಗಿಲ್ಲ ಶಂಕರ ಅವರೇ, ನಾವು ಹೋಗ್ತೀವಿ, ನೀವು ಆರಾಮಾಗಿ ಹೋಗಿ ಅಂದಾಗ, ಅಲ್ಲ ಈ ಪರಿಸ್ಥಿತಿಲಿ ಹೆಂಗ್ ಹೋಗ್ತೀರಾ, ಕಾರ್ ಬೇರೆ ಇಲ್ಲ, ಡ್ರೈವರ್ ತಪ್ಪಿಸ್ಕೊಂಡಿದ್ದಾನೆ ಅಂತ ಹೇಳ್ತಾ ಇದ್ದೀರಾ ಅಂದಾಗ, ಇಲ್ಲ ಪರವಾಗಿಲ್ಲ ನಾವು ಹೋಗ್ತೀವಿ ಶಂಕರ ಅವರೇ, ನೀವು ಆರಾಮಾಗಿ ಮನೆಗೆ ಹೋಗಿ ಅಂತ ಹೇಳ್ಬಿಟ್ಟು ನಮ್ಮ ವಿಜಯ್ ಹೇಳ್ತಾ ಇರ್ತಾರೆ. ಅಲ್ಲ ಮಗುಗೆ ಏನಾದ್ರು ಆಗಿದ್ರೆ ಎಷ್ಟು ಭಯ ಹೋಗಿತ್ತು ನನಗೆ, ಹೆಂಗೋ ರೌಡಿ ಬಾಬಿ ನನಗೆ ಫೋನ್ ಮಾಡಿ ಇದು ಮಾಡಿದ್ಕೆ ಸೊರೈತು, ನಾನು ಇವ್ರನ್ನ ಕರೆಸ್ದೆ, ಬಾಯ್ ನಿನ್ನಿಂದ ತುಂಬಾ ಹೆಲ್ಪ್ ಆಯ್ತು ಕಣಪ್ಪ, ನಿನ್ನಿಂದ ಇವ್ರ ಪ್ರಾಣ ಉಳಿದಿದೆ ಅಂದಾಗ, ಅಯ್ಯೋ ನಂದೇನಾಯ್ತಣ, ನೀನು ಹೇಳಿದ್ಕೆ ನಾನು ಬಂದೆ, ಇಂಥವು ಎಷ್ಟೋ ಕೇಸ್ಗಳನ್ನ ನನಗೆ ನೀವು ಹೆಲ್ಪ್ ಮಾಡ್ಕೊಟ್ಟಿಲ್ವಾ ಅಂತ ಹೇಳ್ಬಿಟ್ಟು ಅವರು ಸಹ ಹೇಳ್ತಾ ಇರ್ತಾರೆ. ಸರಿ ಆಯ್ತು ಶಂಕರ ಅವರೇ, ಟೈಮ್ ಆಗೋಗಿದೆ ತುಂಬಾ ಅಂದಾಗ, ಹೌದು ನೀವು ಬಂದು ತುಂಬಾ ಒತ್ತಾಗಿರಂಗೆ ಕಾಣ್ತೈತೆ, ಮನೇಲಿ ಕಾಯ್ತಾ ಇರ್ತಾರೆ, ನೀವು ಹೋಗ್ಬಿಟ್ಟು ಬನ್ನಿ ಬಾಯ್, ಇವ್ರ ಜೊತೆನೇ ಹೋಗಿ ಇವ್ರ ಮನೆಗೆ ತಲುಪೋವರೆಗೂ ನೀನು ಅವ್ರ ಜೊತೆನೇ ಇರುವಂತ ಶಂಕರ ಅವರು ಸಹ ಹೇಳಿ ಕಳಿಸ್ತಾರೆ. ಇನ್ನು ಈ ಕಡೆ ಡಿ ಸಿ ಆಫೀಸ್ ಹತ್ರ ಒಳಗಡೆ ಬರ್ಬೇಕಾದ್ರೆ ಕಾನ್ಸ್ಟೇಬಲ್ ಅಡ್ಡ ಹಾಕೋತಾರೆ. ಮೇಡಮ್ ನೀವು ಹೇಳಿಲ್ಲ ಕೇಳಿಲ್ಲ ಒಳಗೆ ಹೋಗಂಗಿಲ್ಲ ಅಂದಾಗ, ಯೋ ಎಷ್ಟಯ್ಯ ನಿಂಗಿರೋದು, ನಾವು ಈ ಊರಲ್ಲಿ ದೊಡ್ಡ ಜನ, ನಾವು ಈಗ ಡಿ ಸಿನ ನೋಡ್ಲೇಬೇಕು ಅಂದಾಗ, ಮೇಡಮ್ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ, ಹೇಳ್ದೆ ಕೇಳದೆ ನೀವು ಒಳಗಡೆ ಹೋಗಂಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟು ಕೊಬ್ಬ ನಿಮ್ಗೆ ಅಂತ ಹೇಳ್ಬಿಟ್ಟು ಈ ಕಡೆ ಗಂಗಾ ಹೇಳ್ತಾ ಇರ್ತಾರೆ. ನೀವು ಗಂಗಾ ಮೇಡಮ್ ತಾನೇ ಲಾಯರು ಅಂತ ಕೇಳಿದಾಗ, ಅದಷ್ಟಾದ್ರೂ ಗೊತ್ತಲ್ಲ, ಗೊತ್ತಿದ್ರು ಇಷ್ಟೊಂದೆಲ್ಲ ಗಾಂಚಾಲಿ ತೋರಿಸ್ತೀರಾ ಈ ಆಫೀಸಲ್ಲಿ ಇರೋರೆಲ್ಲ ಅಂದಾಗ, ಇನ್ನು ಈ ಕಡೆ ಒಬ್ಬ ವ್ಯಕ್ತಿ ಬಂದು, ಅಯ್ಯೋ ನೀನು ಹೊಸ್ಪ ಕಣಪ್ಪ, ಇವ್ರ ಬಗ್ಗೆ ನಿನಗೆ ಗೊತ್ತಿಲ್ಲ, ಇವರೆಲ್ಲ ಇವರು ದೊಡ್ಡ ಜನ, ಇವ್ರ ಹತ್ರ ಯಾಕಪ್ಪ ನಿಲ್ಸ್ಕೊಂಡಿದ್ಯಾ, ಒಳಗಡೆ ಬಿಡು ಅಂತ ಹೇಳ್ಬಿಟ್ಟು, ಇರಿ ಮೇಡಮ್ ನಾನು ಸ್ವಲ್ಪ ಮೇಡಮ್ ಹತ್ರ ಕೇಳ್ಕೊಂಡ್ ಬರ್ತೀನಿ ಬರ್ಬೋದಾ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಒಳಗೆ ಹೋಗ್ತಾನೆ. ಅತ್ತೆವಾ ಇಲ್ಲಿರೋರ್ಗೆಲ್ಲ ಭಾರಿ ಗಾಂಚಾಲಿ ಇದೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು, ಇಲ್ಲಿ ಡಿ ಸಿಗೆ ಗಾಂಚಾಲಿ ಅನ್ಕೊಂಡಿದ್ದೆ, ಇಲ್ಲಿ ಕೆಲಸ ಮಾಡೋ ಎಲ್ಲ ಚಿಲ್ಲರೆ ನನ್ನ ಮಕ್ಳಿಗೂ ಗಾಂಚಾಲಿ ಅನ್ಬಿಟ್ಟು ಈ ಗಂಗಾ ಹೇಳ್ತಾ ಇರ್ತಾಳೆ. ಅಯ್ಯೋ ಬಿಡವ, ಈ ಚಿಲ್ಲರೆಗಳ ವಿಷಯ ನನಗೆ ನಮ್ಗೆ ಯಾಕೆ ಅನ್ಬಿಟ್ಟು ಭೈರಾದೇವಿನ ಸಹ ಸುಮ್ಮನೆ ಆಗ್ತಾಳೆ. ಆನಂದು ಒಳಗಡೆ ಇರ್ತಾರೆ. ಅಲ್ಲಿ ವಿಜಿನು ಬರ್ತಾರೆ, ಬ್ಯಾಂಡೇಜ್ನ ತಕ್ಕೊಂಬಂದಿರ್ತಾರೆ. ಯಾಕೆಂದ್ರೆ ಗೌರಿ ನೋಡಿದ್ರೆ ಇದನ್ನೇ ದೊಡ್ಡ ವಿಷಯ ಮಾಡ್ಬಿಡ್ತಾಳೆ ಅಂತ. ವಿಜಿ ಏನಾಯ್ತು ವಿಜಿ, ಇದೇನಿದು ಪೆಟ್ಟು ಅಂತ ಆನಂದ್ ಕೇಳಿದಾಗ, ಅಪ್ಪ ಸಣ್ಣ ಗಲಾಟೆ ಆದಾಗ, ಗಲಾಟಿನ ಏನ್ ಗಲಾಟೆ ಅಂದಾಗ, ಅಯ್ಯೋ ಅಪ್ಪ ನಮ್ಮ ಡ್ರೈವರೇನೆ ಅವ್ರು ಯಾರೋ ಬಂದು ಕಿರಿಕ್ ಮಾಡ್ತಿದ್ದ ಅಂತ ಅವ್ನ ಇದ್ ಮಾಡಕ್ ಹೋದ, ಆದ್ರೆ ಅವ್ರು ಅವ್ನಿಗೆ ಹೊಡೆದು ಹೋಗ್ಬಿಟ್ರು, ಹಂಗಾಗಿ ಈ ತರ ಆಗೋಯ್ತಪ್ಪ, ನಾನು ನಿಮ್ಮ ಹತ್ರ ಒಂದು ವಿಚಾರ ಹೇಳ್ಬೇಕು ಅಂದಾಗ ಭೂಮಿ ಪುಟ್ಟ ನನಗೂ ಹೇಳಿ ಅಂತಾಳೆ, ನಿನ್ನ ಚಿಕ್ಕ ಒಳಗಡೆ ಹೋಗುವಂತ ಒಳಗಡೆ ಕಳಿಸ್ತಾರೆ. ಅಪ್ಪ ನಾನು ಒಂದು ವಿಚಾರ ಹೇಳ್ಬೇಕು ಅಂದಾಗ ಆನಂದ್ ನಾನು ಒಂದು ವಿಚಾರ ಹೇಳ್ಬೇಕು ವಿಜಯ್ ಅಂದಾಗ, ಅದೇ ಅಪ್ಪ ಈ ರೀತಿ ಆಯ್ತು, ಇದನ್ನ ಗೌರಿ ಗೊತ್ತಾದ್ರೆ ಇನ್ನು ಗಾಬರಿ ಆಗ್ತಾಳೆ ಅಂದಾಗ, ಅಲ್ಲಮ್ಮ ಆ ಡ್ರೈವರ್ ಕಿರಿಕ್ ಮಾಡ್ದ ಅಂದ್ರೆ ಡ್ರೈವರ್ ಹೊಡಿಬೇಕು, ನಿಂಗೆ ಯಾಕಮ್ಮ ಅವರು ನಿನ್ನ ಯಾಕಮ್ಮ ಕೊಲೆ ಮಾಡಕ್ ಬಂದ್ರು ಅಂದಾಗ ನನಗೂ ಅದೇ ಗೊತ್ತಾಗ್ತಿಲ್ಲಪ್ಪ ಅಂದಾಗ, ಇಲ್ಲ ಇದು ಅವತ್ತು ನಮ್ಮ ಮನೆಗೆ ದುಡ್ಡು ಕಳಿಸ್ತೋರು, ಇವಾಗ ನಿನ್ಗೆ ಈ ತರ ಅಟ್ಯಾಕ್ ಮಾಡಿರೋರು ನೋಡಿದ್ರೆ ನಂಗೆ ಯಾಕೋ ಡೌಟ್ ಬರ್ತಿದೆ, ಇದನ್ನ ಸ್ವಲ್ಪ ನಾವು ಯೋಚನೆ ಮಾಡಬೇಕು ಅಂತ ಆನಂದ್ ಹೇಳ್ತಿರ್ತಾರೆ. ಅಪ್ಪ ನೀವೇನ್ ಹೇಳಕ್ ಬಂದ್ರಲ್ಲ ಅಂದಾಗ, ಹೌದಮ್ಮ ಇವತ್ತು ಶಂಕರ್ ಅವ್ರ ಮನೆಯಿಂದ ಒಂದಿಬ್ರು ಹುಡುಗರು ಬಂದಿದ್ರು, ಅವರು ನಮ್ಮಂಗೇನೆ ಗೌರಿಶಂಕರ್ನ ಒಂದ್ ಮಾಡಕ್ಕೆ ತುಂಬಾನೇ ಹರಸಾಹಸ ಪಡ್ತಾ ಇದ್ದಾರೆ, ಅದೇ ವಿಚಾರ ನಾನು ಹೇಳ್ತಾ ಇದ್ದೆ ಅಂದ್ಬಿಟ್ಟು ನಮ್ಮ ಆನಂದ್ ಅವರು ಹೇಳ್ತಾರೆ. ಅಷ್ಟರಲ್ಲಿ ವಸಂತಿ ಬಂದು ಏನು ಏನೋ ಸಿಕ್ಕಾಪಟ್ಟೆ ಪ್ಲಾನ್ ಮಾಡ್ತಿದ್ದೀರಾ ಅಪ್ಪ ಮಗಳು ಅಂದ್ಬಿಟ್ಟು ಬರ್ತಾರೆ. ಅಯ್ಯೋ ಪ್ಲಾನ್ ಎಲ್ಲ ಏನು ಇಲ್ಲ ರೀ, ಸುಮ್ಮನೆ ಮಾತಾಡ್ತಿದ್ದು ಅಂತ ಹೇಳ್ಬಿಟ್ಟು ಆನಂದ್ ಅವರು ಸಹ ಹೇಳ್ತಾರೆ. ಮನೆಗೆ ಹೋದಂತ ಶಂಕರ ಕಷ್ಟ ಬರಲ್ಲ, ನೀನ್ ಯಾರ ಜೊತೆ ಇರ್ತೀಯೋ ಅವ್ರು ಸುಖವಾಗಿರ್ತಾರೆ, ಅಷ್ಟು ಒಳ್ಳೆವ್ ನೀನು ಅಂತ ಹೇಳ್ಬಿಟ್ಟು ಭುವಿ ಹೇಳಿರ್ತಾಳೆ. ಅದನ್ನ ನೆನ್ಪು ಮಾಡ್ಕೊಂಡು, ಅಲ್ಲ ಕಂದಮ್ಮ ನನ್ನ ಬಗ್ಗೆ ಈ ರೀತಿ ಹೇಳ್ತಲ್ಲ, ಆದ್ರೆ ಗೌರಿ ಯಾಕೆ ನಾನು ಬಿಟ್ಟೊಟ್ಟೊತ್ತು, ಗೌರಿ ಯಾಕೆ ನಾನು ಸಂಸಾರ ಮಾಡಕ್ಕೆ ಯೋಗ್ಯನಲ್ಲ ಅಂತ ಅನ್ಬಿಟ್ಲು, ಅವತ್ತು ಹೆಂಗೆಲ್ಲ ಮಾತಾಡ್ಬಿಟ್ಲು, ನೀನ್ ಬಿಟ್ಟಿರೋದೇ ಚ- ಎಷ್ಟು ಚೆನ್ನಾಗಿದ್ದೀನಿ ನಾನು, ನಿನ್ಗೆ ಹೆಂಡ್ತಿನ ಸಾಕೋ ಯೋಗ್ಯತೆ ಇಲ್ಲ, ಅವಳನ್ನ ಪಡ್ಕೊಳ್ಳೋ ಯೋಗ್ಯತೆನೂ ಇಲ್ಲ ಅಂತ ಅನ್ಬಿಟ್ಲಲ್ಲ, ಇವಳಂದಿದ್ ಮಾತು ಸರಿನಿಯಾ, ತಪ್ಪು ಯಾಕೆ ಮಾತಾಡ್ಲು, ಆ ಚಿಕ್ಕ ಕಂದಮ್ಮಂಗೆ ಅಷ್ಟು ಇದಿರ್ಬೇಕಾದ್ರೆ ಇವಳು ಯಾಕೆ ನನ್ನ ಬಗ್ಗೆ ಈ ತರ ಮಾತಾಡಿದ್ಲು, ಎಲ್ಲ ಮಾಡೋ ನನಗೆ ಎಲ್ಲ ಒಳ್ಳೆ ಹೆಸರಿದೆ, ಆದ್ರೆ ಒಬ್ಬ ಸಂಸಾರಿಯಾಗಿ ನನಗೆ ಒಳ್ಳೆ ಹೆಸರೇ ಇಲ್ವಾ, ಈ ಗೌರಿಯಿಂದ ಈ ರೀತಿ ಹೆಸರು ಹಾಳಾಗೋಯ್ತಾ ನಂದು ಅಂದ್ಬಿಟ್ಟು ಯೋಚನೆ ಮಾಡ್ತಿರ್ತಾಳೆ. ಆದ್ರೂ ಒಮ್ಮೆ ಅವ್ರ ರೀತಿ ಮಾತಾಡಬಾರ್ದಾಯ್ತು, ನನ್ನ ಅಮ್ಮಿಯವ್ರನ್ನ ಎಷ್ಟೊಂದು ಪ್ರೀತಿ ಮಾಡಿದ್ದು ತುಂಬಾನೇ ಬೇಜಾರಾಯ್ತು ಅಂದ್ಬಿಟ್ಟು ಶಂಕರ ಯೋಚನೆ ಮಾಡ್ತಾ ಕೂತಿರ್ತಾರೆ. ಶಂಕರಂಗೆ ಗೌರಿ ಮೇಲೆ ತುಂಬಾನೇ ಆಸೆ ಇರುತ್ತೆ. ಆ ಇವಾಗ ಮಗು ಶಂಕರನ ಮಗಳು ಅನ್ನೋದು ಗೊತ್ತಾದ್ರೆ ಇಬ್ರು ಒಂದಾಗೋದು ಪಕ್ಕ. ಇನ್ನು ಆಫೀಸ್ಗೆ ಬಂದು ಡಿ ಸಿನ ನೋಡಕ್ಕೆ ಭೈರಾದೇವಿ ಗಂಗಾ ಬರ್ತಾರೆ. ಯಾರದು ಅಂತ ಹೇಳ್ಬಿಟ್ಟು ಈ ಕಡೆ ಗಂಗ್- ನಮ್ಮ ಗೌರಿ ತಿರುಗಿದ ತಕ್ಷಣ ಈ ಭೈರಾದೇವಿ ಗಂಗಂಗೆ ಯಾವ ರೀತಿ ಆಗಿರುತ್ತೆ ಅಂದ್ರೆ ಫುಲ್ ಶಾಕ್, ಕಾಗೆಗಳು ನಿಂತ ನಿಂತು ಬಿಟ್ಟಿರ್ತಾರೆ, ಕರೆಂಟ್ ಹೊಟ್ಟು ಕಾಗೆಗಳ ತರ. ಅವಳನ್ನ ನೋಡಿ ಗಂಗಾ ಇವಳೇನೆ ಡಿ ಸಿ ಅಂದಾಗ, ಅತ್ತೆ ನಂಗೂ ಗೊತ್ತಿರ್ಲಿಲ್ಲ ಇವಳೇ ಇರಬೇಕು ಅವತ್ತು, ಅದಕ್ಕೆ ಇಷ್ಟೊಂದು ದುರಾಂಕಾರದಾಗೆ ಇವಳು ಡಿ ಸಿ ಆಗೋಳ, ಹಂಗಾದ್ರೆ ನಮ್ಮ ಶಂಕರ ಇವನ್ನ ನೋಡೋಣ ಅಂತ ಹೇಳ್ಬಿಟ್ಟು ಭೈರಾದೇವಿ ಶಾಕಲ್ಲಿ ನಿಂತಿರ್ತಾರೆ. ಸೊ ಇನ್ನು ಮುಂದೆ ಅಂತೂ ಆಟ ಚೆನ್ನಾಗಿದೆ, ಎಲ್ಲರೂ ಗೌರಿ ಶಂಕರನ್ನ ಒಂದು ಮಾಡಕ್ಕೆ.